ಹಾಯ್ ಫ್ರೆಂಡ್ಸ್, ಎಲ್ರಿಗೂ good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈಗ ಟೈಮ್ ಬಂದುಬಿಟ್ಟು ಕರೆಕ್ಟಾಗಿ 5 ಗಂಟೆ 5 ನಿಮಿಷ ಆಗಿದೆ. ನಾನು ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ವೆದರ್ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ನಾನು ಸ್ವಲ್ಪ ಬೇಗನೆ ಎದ್ದಿದ್ನಲ್ವ, ಎದ್ಬಿಟ್ಟು ಮಾಮೂಲಿ ಕಸ ಎಲ್ಲ ಗೂಡಿಸಿ ನೀರೆಲ್ಲ ಹಾಕಿ ಮತ್ತು ಅರಿಶಿನ ಬಾಗಿಲೆಲ್ಲ ತೊಳೆದು ಅರಿಶಿನ ಕುಂಕುಮ ಎಲ್ಲ ಇಟ್ಟಿದ್ದೆ ಆಗಲೇ. ಇಟ್ಬಿಟ್ಟು ಸ್ವಲ್ಪ ಹೊತ್ತು ಒಂದು 10 ನಿಮಿಷ ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿದೆ ನಾನು. ಆಮೇಲೆ ವೀಡಿಯೋ ಸ್ಟಾರ್ಟ್ ಮಾಡಿದೆ. ಅಲ್ಲಿವರೆಗೂ ವೀಡಿಯೋ ಮಾಡಿರಲಿಲ್ಲ. ಅದೇನೋ ಗೊತ್ತಿಲ್ಲ, ನಮ್ಮ ಅಂಗಡಿ ಮುಂದೆ ಚಪ್ರ ಬಿದ್ದೋಗಿದೆ ಅಲ್ವಾ, ಒಂಥರ ಬಿಂಜೋ ಅನಿಸ್ತಾ ಇದೆ, ಚೆನ್ನಾಗೇ ಕಾಣಿಸ್ತಾ ಇಲ್ಲ ನೋಡೋಕ್ಕೂ ಕೂಡ. ಒಂಥರ ಏನೋ ಫ್ರೀ ಫ್ರೀ ಅನ್ನಿಸ್ತಾ ಇದೆ ಮುಂದ್ಗಡೆ ಎಲ್ಲ ನೋಡ್ತಾ ಇದ್ರೆ. ಆದರೂ ಕೂಡ ಏನು ಮಾಡೋಕ್ಕಾಗಲ್ಲ, ಒಂದು ಸ್ವಲ್ಪ ದಿನ ಹಾಕ್ಸೋವರೆಗೂ ಅಷ್ಟೇ ಅಡ್ಜಸ್ಟ್ ಮಾಡ್ಕೋಬೇಕು. ಇನ್ನು ಈ ಕಡೆಯಿಂದ ನೋಡ್ತಾ ಇದ್ದೆ ಒಂಥರ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಐಟಮ್ ಎಲ್ಲ ಜೋಡಿಸಿದ್ನಲ್ವ, ನೀಟಾಗಿ ಕಾಣಿಸುತ್ತೋ ಇಲ್ಲ ಅಂತ ಹೇಳಿ ಕೂಡ ನೋಡಿ ಚೆಕ್ ಮಾಡಿದೆ ಒಂದ್ಸರಿ. ಈ ಕಡೆಯಿಂದ ನಿಂತ್ಕೊಂಡ್ಬಿಟ್ಟು ನೋಡ್ತಾ ಇರ್ಬೋದು. ಇನ್ನೂ ಸ್ವಲ್ಪ ಜಾಸ್ತಿ ಕತ್ಲು ಕತ್ಲು ಥರನೇ ಇದೆ. ಇನ್ನು ಯಾರು ಓಡಾಡ್ತಾ ಇದ್ರು, ಜಾಸ್ತಿ ದಿನ ಯಾರು ಎದ್ದಿರಲಿಲ್ಲ. ಇನ್ನು ನೀರು ಕೂಡ ಬಿಟ್ಟಿದ್ರು ಅಷ್ಟೊತ್ತಿಗೆ. ಬೆಳಗ್ಗೆನೇ ನೀರು ಬಿಟ್ಬಿಡ್ತಾರೆ ನಮ್ಮ ಕಡೆ. ಅಂದರೆ 4:30ಗೆ ನೀರು ಬಿಡ್ತಾರೆ, ಒಂದೊಂದು ಸತಿ 4 ಗಂಟೆ ಕೂಡ ಕುಡಿಯೋ ನೀರು ಬಿಡ್ತಾರೆ. ಇಲ್ಲಾಂದರೆ ಮಿಸ್ ಆದರೆ ಒಂದು 6 ಗಂಟೆ 6:30ವರೆಗೂ ಒಂದು ಸತಿ ಕೂಡ ಬಿಟ್ಬಿಡ್ತಾರೆ. ಹಾಗೆ ಹೇಳೋಕ್ಕಾಗಲ್ಲ, ಟೈಮಿಂಗ್ಸೇ ಇಲ್ಲ. ಒಂದೊಂದು ಸತಿ ಬೇಗ ಬಿಡ್ತಾರೆ, ಒಂದೊಂದು ಸತಿ ಲೇಟಾಗಿ ಬಿಡ್ತಾರೆ. ಜಾಸ್ತಿ ಬಿಡೋದಂದ್ರೇ ಬೇಗನೆ ಬಿಡೋದು. ಇನ್ನು ಅಷ್ಟರಲ್ಲಿ ನಾನು ಸ್ವಲ್ಪ ಬಿಸಿನೀರು ಕುಡಿಯೋದು ಅಭ್ಯಾಸ ಮಾಡ್ಕೊಂಡಿದ್ದೀನಲ್ವ, ಅದಕ್ಕೆ ಟೀಗೂ ಇಡ್ತೀನಿ, ಮತ್ತು ಬಿಸಿನೀರು ಕೂಡ ಅದ್ರಲ್ಲಿ ಸ್ವಲ್ಪ ತೊಗೊಂಬಿಟ್ಟು ಬಿಸಿನೀರು ಕೂಡ ಕುಡಿತೀನಿ. ಆಮೇಲೆ ನೆಕ್ಸ್ಟ್ ಹಂಗೆ ಟೀ ಮಾಡ್ತೀನಿ. ಬಿಸಿನೀರು ಕುಡಿದು ಆಮೇಲೆ ಒಂದು ಹಾಫ್ ಆನ್ ಅವರ್ ಆದಮೇಲೆ ನಾನು ಟೀ ಕುಡಿತೀನಿ. ಅಲ್ಲಿವರೆಗೂ ಟೀ ಕುಡಿಯೋಕೆ ಹೋಗಲ್ಲ. ಇನ್ನು ತಿಂಡಿ ಬಂದುಬಿಟ್ಟು ಮಂಡಕ್ಕಿ ಒಗ್ಗರಣೆ ತಿನ್ನಬೇಕು ಅಂತ ಅನ್ನಿಸ್ತು. ಹೆಂಗಿದ್ರು ಸ್ವಲ್ಪ ಮಂಡಕ್ಕಿ ಇದ್ವಲ್ವ, ಅದು ತೊಗೊಂಬಿಟ್ಟು ಮಾಮೂಲಿ ಒಗ್ಗರಣೆ ಎಲ್ಲ ಹಾಕಿ ಎಲ್ಲ ಕಲಿಸ್ದೆ. ಚೆನ್ನಾಗಿತ್ತು ಟೇಸ್ಟ್ ಕೂಡ. ಸಿಂಪಲಾಗಿ ಆಯಿತು. ಕೆಲಸ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ಬೇಗ ಸ್ವಲ್ಪ ಸಿಂಪಲಾಗಿ ಟಿಫನ್ ಎಲ್ಲ ಮಾಡಿಕೊಂಡು ತಿಂದ್ವಿ. ತಿಂದ್ಬಿಟ್ಟು ಮಾಮೂಲಿ ಮೊನ್ನೆ ಬಟ್ಟೆ ಎಲ್ಲ ತೊಳೆದಿದ್ನಲ್ವ, ಇನ್ನೂ ಒಂದು ಬಕೆಟ್ ತುಂಬ ಇದೆ ಅಂತ ಹೇಳಿದ್ನಲ್ವ ಬಟ್ಟೆ ಕೂಡ, ಅದು ಸ್ವಲ್ಪ ಬಿಸಿಲು ಬರ್ತಾಯಿತ್ತು. ಬಿಡಪ್ಪ ಇವು ಕೂಡ ಒಗೆದು ಬಿಡೋಣ, ಮತ್ತೆ ಪೆಂಡಿಂಗ್ ಇಟ್ಕೊಂಡ್ರೆ ಕಷ್ಟ ಆಗುತ್ತೆ. ಈಗ ಮಳೆ ಬೇರೆ ಸ್ಟಾರ್ಟ್ ಆಗಿದೆ, ಹೊಸ ಮಳೆ ಬಂದಿದೆ ಅಂತೆ. ಮತ್ತು ಆ ಮಳೆ ಅಂತೂ ಒಂದೊಂದು ಸತಿ ಬಿಸಿಲೇ ಬರೋಲ್ಲ, ಯಾವಾಗಲೂ ಫುಲ್ಲು ಮೋಡ ಥರನೇ ಇರುತ್ತೆ ಅಂತ ಹೇಳ್ತಾ ಇದ್ರ. ಅಷ್ಟರೊಳಗೆ ಬಿಡು, ಅಟ್ಲೀಸ್ಟು ಚಪ್ಪರದ ಕೆಳಗೆ ಆದರೂ ಹಾಕ್ಬಿಟ್ಟು ಮತ್ತು ಬಿಸಿಲು ಬಂದಾಗ ಒಣಗಾಕಿದ್ರೆ ಆಯ್ತಂತ ಹೇಳಿಬಿಟ್ಟು ಬಟ್ಟೆ ಎಲ್ಲ ನೆನೆಸಿದ್ದೆ. ನೋಡ್ತಾ ಇರ್ಬೋದು ಎಷ್ಟೊಂದು ಬಟ್ಟೆ ಇದಾವೆ ಅಂತ ಹೇಳ್ಬಿಟ್ಟು. ಮೊನ್ನೆ ಕೂಡ ಇಷ್ಟು ಬಟ್ಟೆ ಒಗೆದಿದ್ದೆ, ಮತ್ತು ಇಷ್ಟು ಬಟ್ಟೆ ಇದ್ವಲ್ವ, ಅವು ಕೂಡ ಚೆನ್ನಾಗಿ ಸರ್ಪೆಲ್ಲ ಹಾಕ್ಬಿಟ್ಟು ಒಂದು ಹಾಫ್ ಆನ್ ಅವರ್ ನೆನೆಸಿ ಆಮೇಲೆಲ್ಲ ಒಂದು ಹತ್ರ ಹಾಕಿದ್ದೀನಿ. ನೀರೆಲ್ಲ ಹಾಕ್ಬಿಟ್ಟು ತುಂಬಿಸಿದ್ದೀನಿ ಎಲ್ಲ ಒಗೆಯೋಣ ಅಂತ ಹೇಳ್ಬಿಟ್ಟು. ಈ ಕಡೆ ಬಂದುಬಿಟ್ಟು ನನ್ನ ಮಗನಿಗೆ ದಾಳಿಂಬ್ರೆ ಹಣ್ಣು ಇತ್ತು, ಸುಲ್ಕೊಟ್ಟಿದ್ದೆ, ತಿಂತಾ ಇದ್ದ. ಚೆನ್ನಾಗಿ ತಿಂತಾನೆ, ಇಷ್ಟಪಟ್ಟು ತಿಂತಾನೆ. ಅದಕ್ಕೋಸ್ಕರ ಅವನು ಏನೂ ತಿನ್ನಲಿಲ್ಲ. ಟಿಫನ್ ತಿನ್ನೋ ಅಂತಂದರೆ ಬೇಡ ಅಂತ ಹೇಳ್ತಾ ಇದ್ದ. ಅದಕ್ಕೆ ಹಣ್ಣು ತಿಂತೀನಿ ಅಂತ ಹೇಳ್ದೆ. ಬಿಡು ಹಣ್ಣು ತಿಂತಾನಂತ ಕೇಳಿದನಲ್ವ, ತಿನ್ನಿಸ್ಬಿಟ್ಟು ಆಮೇಲೆ ಸ್ವಲ್ಪ ಏನಾದರೂ ತಿನ್ಸೋಣ ಅಂತ ಹೇಳ್ಬಿಟ್ಟು ಹಾಕ್ಕೊಟ್ಟಿದ್ದೆ. ಇನ್ನು ಅಷ್ಟರಲ್ಲೇ ಆಟೋದಲ್ಲಿ ಈ ಥರ ಹೂವಿನ ಗಿಡ ಇಟ್ಕೊಂಡು ಮೈಕ್ ಹಾಕ್ಕೊಂಡು ಕೂಕೊಂತ ಬರ್ತಾಯಿದ್ರು. ನಾನು ನೋಡಿದೆ, ನೋಡೋಣ ಏನು ತೊಗೊಳೋಣ ಅಂತ ಹೋದೆ. ತುಂಬ ಚೆನ್ನಾಗಿತ್ತು ಗಿಡ, ಪ್ರತಿಯೊಂದು ಗಿಡನೂ ಇವ್ರ ಹತ್ರ ಇತ್ತು. ಸಪೋಟೊ, ಬಿಕ್ಕೆಹಣ್ಣಿನ ಗಿಡ ಮತ್ತು ನಿಂಬೆಹಣ್ಣಿನ ಗಿಡ, ಪ್ರತಿಯೊಂದು ಫ್ರೂಟ್ಸ್ ಐಟಮ್ ಎಲ್ಲ ಇದ್ದು, ಚಿಕ್ಕ ಚಿಕ್ಕ ಗಿಡಗಳೆಲ್ಲ ಇದ್ದು, ಮತ್ತು ರೋಸ್ ಹೂವು ಕೂಡ ಇದ್ದು, ಅಂದರೆ ವೆರೈಟಿ ವೆರೈಟಿ ಇದ್ದು, ಕಲರ್ ಕಲರ್ ವೈಸ್ ಇದ್ವು ಎಲ್ಲನೂ ತುಂಬ ಚೆನ್ನಾಗಿದ್ದು. 100 ರೂಪಾಯಿಗೆ ಒಂದು ಗಿಡ ಹೇಳ್ತಾ ಇದ್ರು. ಅದಕ್ಕೋಸ್ಕರ ಎಲ್ಲ ನೋಡ್ತಾ ಇದ್ರು, ತೊಗೊಂಡವ್ರು ತೊಗೊಂಡ್ರು. ನನಗೂ ಕೂಡ ತೊಗೋಬೇಕಂತ ತುಂಬ ಆಸೆ ಇತ್ತು, ಆದರೆ ನನಗೇನೋ ಗೊತ್ತಿಲ್ಲ, ಅಮೌಂಟ್ ಇರಲಿಲ್ಲ ನನ್ನ ಹತ್ರ. ಇಲ್ಲಾಂದರೆ ಒಂದೆರಡು ತೊಗೊಂಬಿಟ್ಟು ಅಂಗಡಿ ಮುಂದೆ ಸ್ವಲ್ಪ ಗೋಡೆ ಇದೆ ಅಲ್ವಾ, ಅದ್ರ ಹತ್ರ ಅದರಲ್ಲಿ ಇಟ್ಬಿಡೋಣ ಅಂತ ಆಸೆ ಅನ್ನಿಸ್ತು ನನಗೆ. ತೊಗೊಂಡಿದ್ರೆ ಚೆನ್ನಾಗಿರ್ತಿತ್ತು ಅನ್ನಿಸ್ತು. ಮತ್ತು ಯಾರಾದರೂ ಕೇಳಿಸ್ಕೊಳೋಣ ಆ ದುಡ್ಡು ಅನ್ನೋ ಥರನೂ ಆಯಿತು. ಬಿಡಪ್ಪ ಬೇಡ ಸುಮ್ಮನೆ ಯಾಕೆ ಅಂತ ಕೇಳಿದೆ. ಅವ್ರನ್ನ ಕೇಳಿದೆ, ನೆಕ್ಸ್ಟ್ ಯಾವಾಗ ಬರ್ತೀರಾ ಅಂತ ಕೇಳಿದೆ. ಅವ್ರು ಬರ್ತೀವಮ್ಮ, ಇನ್ನೊಂದು ವಾರ ಬಿಟ್ಕೊಂಡು ಬರ್ತೀವಿ ಅಂತ ಹೇಳಿದ್ರಲ್ವ. ಬಿಡಿ, ಹೆಂಗಿದ್ರು ಬರ್ತಾರಲ್ಲ, ಮಿಸ್ ಮಾಡಲ್ಲ ಅಂತ ಕೂಡ ಹೇಳಿದರು. ನೆಕ್ಸ್ಟ್ ಟೈಮ್ ಬಂದಾಗ ತೊಗೊಳೋಣ ಬಿಡು ಅಂತ ಹೇಳ್ಬಿಟ್ಟು ಇನ್ನು ಸುಮ್ಮನೆ ಅದೇ. ಆಗಲೇ ಇವರು ನಮ್ಮ ಏರಿಯಾಗೆ ಬರೋಷ್ಟೊತ್ತಿಗೆ 3/4% ಎಲ್ಲ ಗಿಡಗಳು ಖಾಲಿಯಾಗಿದ್ವು, ಇಷ್ಟು ಮಾತ್ರ ಉಳಿದಿದ್ವು ಅಷ್ಟೇ. ಅದರಲ್ಲೂ ನೋಡಿ ನೋಡಿ ಸುಮ್ಮನೆ ಆರಿಸ್ಕೊತಾ ಇದ್ರು. ಇನ್ನು ಸ್ಕೂಲ್ ಟೈಮ್ ಆಗಿತ್ತು. ಈ ಹುಡುಗರು ನೋಡ್ಬೋದು ಎಷ್ಟು ಪೇಚಾಡ್ಕೊಂಡು ಹೋಗ್ತಾ ಇದ್ದಾರೆ. ಆಗಲೇ ಬೆಲ್ ಹೊಡಿತು, ಬೆಲ್ ಹೊಡೆದ್ರು ಕೂಡ ಇವ್ರಿನ್ನ ಇಲ್ಲೇ ಇದ್ದರು. ಡಬಲ್ ತುಳಿಯೋಕ್ಕಾಗಲ್ಲ ಅಂದರೆ ಬೇಗ ಬೇಗ ಹೋಗ್ರೋ, ಟೈಮ್ ಆಯ್ತು, ಬೆಲ್ ಹೊಡಿತಾರೆ ಅಂದರೆ ಅಕ್ಕ ಪಂಚರ್ ಆಗಿದೆ ಅಕ್ಕ ಸೈಕಲ್ ಅಂತ ಹೇಳ್ಕೊಂಡು ಹೋಗ್ತಾಯಿದ್ರು. ಇನ್ನು ಅಲ್ಲಿಂದ ಬಂದುಬಿಟ್ಟು ನೋಡ್ತಾ ಇರೋದು ಬಟ್ಟೆ ಎಲ್ಲ ಒಗೆದ್ಬಿಟ್ಟೆ. ಜಾಸ್ತಿನೇ ಕೆಲಸ ಇತ್ತು, ನಿಜವಾಗ್ಲೂ ಸುಸ್ತೇ ಆಯಿತು. ಬಟ್ಟೆ ಎಲ್ಲ ಒಗೆದ್ಬಿಟ್ಟು ಎಲ್ಲ ಒಣಗಾಕಿದೆ. ಸದ್ಯ ಸ್ವಲ್ಪ ಸ್ವಲ್ಪ ಲೈಟಾಗಿ ಬಿಸಿಲು ಬರ್ತಾಯಿತ್ತು, ಅಷ್ಟೊಂದು ಬಿಸಿಲೇನಿರಲಿಲ್ಲ, ಸ್ವಲ್ಪ ಲೈಟಾಗಿ ಪರವಾಗಿರಲಿಲ್ಲ. ಇಷ್ಟಾದರೂ ಬಂದರೆ ಒಂದೆರಡು ದಿನನಾದರೂ ಬಟ್ಟೆ ಮತ್ತೆ ಬಿಸಿಲಲ್ಲಿ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಒಣಗಿಸ್ಕೋಬೋದಂತ ಹೇಳಿ ಅಂದ್ಕೊಂಡೆ. ನೋಡ್ಬೋದು ಅಷ್ಟು ಟೈಮ್ ಆದರೂ ಕೂಡ ಇನ್ನು ಎಳೆ ಬಿಸಿಲು ಥರನೇ ಇತ್ತು. ಇನ್ನು ನನ್ನ ಮಗ ಕೂಡ ಮಲ್ಕೊಂಡಿದ್ದ ಚೆನ್ನಾಗಿ. ಅವನಿಗೆ ಬಿಸಿನೀರು ಕಾಯಿಸ್ಬಿಟ್ಟು ಚೆನ್ನಾಗಿ ಸ್ನಾನ ಮಾಡಿಸ್ಬಿಟ್ಟೆ ಇವತ್ತು. ನಿಜವಾಗ್ಲೂ ಸ್ವಲ್ಪ ಜಾಸ್ತಿ ನೆಗಡಿ ಎಲ್ಲ ಆಗಿತ್ತಲ್ಲ, ಮೂಗೆಲ್ಲ ಕಟ್ಕೊತಾ ಇದ್ವು. ಅದಕ್ಕೆ ಬಿಸಿ ಬಿಸಿ ನೀರೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಏನೋ ಸ್ವಲ್ಪ ಊಟ ಮಾಡಿಸಿ ಮಲಗಿಸ್ಬಿಟ್ಟಿದ್ದೆ. ಚೆನ್ನಾಗಿ ಮಲ್ಕೊಂಡಿದ್ದ. ಅವನು ತುಟಿ ತೆಗ್ದಿದ್ದ, ಮುಚ್ಚೋಣ ಅಂತ ನೋಡಿದ್ರೆ ಮತ್ತೆ ಅವ್ನು ಮುಚ್ಕೊಂಡೇ ಇಲ್ಲ. ಯಾಕಂದರೆ ಸ್ವಲ್ಪ ಕೋಲ್ಡ್ ಆಗಿತ್ತಲ್ಲ, ಅದಕ್ಕೆ ಆ ಥರ ಬಿಟ್ಕೊಂಡಿದ್ದಾನೆ. ಇರಲಿ ಬಿಡು ಪರವಾಗಿಲ್ಲ ಅಂತೇಳ್ಬಿಟ್ಟು ಮತ್ತೆ ಬೆಡ್ಶೀಟೆಲ್ಲ ತೊಗೊಂಬಂದು ನೀಟಾಗೆಲ್ಲ ಒದಿಸ್ಬಿಟ್ಟು ಮಲಗಿಸಿದ್ದೆ. ನೋಡ್ತಾ ಇರ್ಬೋದು ಬಟ್ಟೆ ಎಲ್ಲ ಒಗೆದು ಅವ್ನಿಗೆ ಸ್ನಾನ ಮಾಡಿಸಿ ಮಲಗಿಸೋಷ್ಟೊತ್ತಿಗೆ ಟೈಮ್ ಆಗಿತ್ತು. ಇನ್ನು ನೋಡ್ಬೋದು ಕಿಚನ್ ಯಾವ ಥರ ಇದೆ ಅಂತೇಳ್ಬಿಟ್ಟು. ಪಾತ್ರೆ ಕೂಡ ಎಲ್ಲ ಹಾಗೆ ಇದ್ದು, ಮತ್ತು ಬ್ಯಾಗ್ ಕೂಡ ಊರಿಂದ ತಂದಿದ್ನಲ್ವ, ಅದು ಕೂಡ ನಾನು ಸರಿಯಾಗಿ ಎತ್ತಿಟ್ಟಿರಲಿಲ್ಲ, ಅಲ್ಲೇ ಇಟ್ಟಿದ್ದೆ. ಅದು ಕೂಡ ಕೆಲಸ ಇತ್ತು. ಇನ್ನು ಗುರುವಾರ ಆಗಿದ್ರಿಂದ ಸಾಯಂಕಾಲ ಅಷ್ಟೊತ್ತಿಗೆಲ್ಲ ಕ್ಲೀನ್ ಮಾಡಿಬಿಟ್ಟು ಪೂಜೆ ಮಾಡೋಣ, ಸ್ನಾನ ಮಾಡಿ ಅಂತ ಕೂಡ ಅಂದ್ಕೊಂಡು ಎಲ್ಲ ಕೆಲಸ ಎಲ್ಲ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೆ. ಇನ್ನು ಪಾತ್ರೆ ಒಂದು ತೊಳೆದ್ರೆ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಮಿಕ್ಕಿದ ಕೆಲಸ ನೋಡ್ಕೊಳ್ಳೋಣ ಅಂತ ಹೇಳಿ ಪಾತ್ರೆ ಕೂಡ ಎಲ್ಲ ಹಾಕ್ಕೊಂಡು ನೀಟಾಗೆಲ್ಲ ತೊಳೆದೆ. ಹಾಯ್ ಫ್ರೆಂಡ್ಸ್, ಈಗ ಕರೆಕ್ಟಾಗಿ ಟೈಮ್ ಬಂದುಬಿಟ್ಟು 2 ಗಂಟೆ 50 ನಿಮಿಷ ಆಗಿದೆ. ಇನ್ನೇನು ಸಂಜೆನೇ ಆಯಿತು ಆಗಲೇ. ಈಗ ನೋಡ್ಬೋದು ನೆಲ ಎಲ್ಲ ಒರೆಸಿದ್ದೀನಿ. ಸಾಯಂಕಾಲ ವಾರ ಮಾಡಬೇಕಲ್ವ, ಬೆಳಗ್ಗೆ ಟೈಮ್ ಮಾಡೋಕ್ಕಾಗಲ್ಲ ನನಗೆ, ಅದಕ್ಕೆ ಇಷ್ಟೊತ್ತಲ್ಲಿ ಮಾಡ್ತೀನಿ. ಮತ್ತು ಬೆಳಗ್ಗೆ ಎದ್ದ ತಕ್ಷಣವೂ ಕೂಡ ನಾನು ಬಾಗಿಲು ತೊಳಿತೀನಿ. ಮತ್ತು ಈ ಥರ ಯಾವಾಗಾದರೂ ಸಾಯಂಕಾಲ ಟೈಮ್ ನೆಲ ಒರೆಸ್ಬೇಕಾದ್ರೂ ಕೂಡ ಬಾಗಿಲು ತೊಳೆದು ಬಟ್ಟಿಡ್ತೀನಿ, ಅದು ಅಭ್ಯಾಸ ನನಗೆ. ಇನ್ನು ಮನೆಯೆಲ್ಲ ಕ್ಲೀನ್ ಆಯಿತು. ಇನ್ನು ಸ್ಟವ್ ಕೂಡ ನೀಟಾಗಿ ತೊಳೆದ್ಬಿಟ್ಟು ಎಲ್ಲ ಈ ಥರ ಇಟ್ಟಿದ್ದೀನಿ. ಅಷ್ಟು ಇಡಬೇಕು, ಸ್ಟ್ಯಾಂಡಿಗೆಲ್ಲ ಜೋಡಿಸ್ಬೇಕು. ಇನ್ನು ಪಾತ್ರೆ ಕೂಡ ತೊಳೆದು ಎಲ್ಲ ಸ್ಟ್ಯಾಂಡಿಗೆ ಜೋಡಿಸಿದ್ದೀನಿ ಆಗಲೇ.
ನೋಡ್ತಾ ಇರ್ಬೋದು ಇಷ್ಟು ಕೆಲಸ ಆಗಿದೆ. ಇನ್ನು ಈ ಕಡೆ ಬಂದುಬಿಟ್ಟು ಬೆಳಗ್ಗೆಯಿಂದ ಫುಲ್ಲು ಕೆಲಸ ಅಂದರೆ ಕೆಲಸ, ನನಗೆ ಒಂದು ಸ್ವಲ್ಪ ಹೊತ್ತು ಟೈಮ್ ಇಲ್ಲ. ಇದೆಲ್ಲ ಖಾಲಿಯಾಗಿತ್ತು, ಸಕ್ಕರೆ ಬೆಲ್ಲ ಒಂದೆಲ್ಲ ಖಾಲಿಯಾಗಿತ್ತು, ಹಿಟ್ಟು ಐಟಮು ಮತ್ತು ರವೆ ಎಲ್ಲ ಖಾಲಿಯಾಗಿತ್ತು. ನಾನು ಏನು ಮಾಡ್ತೀನಿ ಅಂದರೆ ಒಂದು 15 ದಿನಕ್ಕೆ ಒಂದು ಸರಿ ಆದರೂ ಈ ಥರ ಎಲ್ಲ ಏನೇನು ಐಟಮ್ ಖಾಲಿಯಾಗಿದೆ ಎಲ್ಲ ನೋಡ್ಕೊಂಬಿಟ್ಟು ಮತ್ತೆ ಸ್ಟೋರ್ ಮಾಡ್ತೀನಿ. ಇವಾಗ ಬೆಲ್ಲ ಖಾಲಿಯಾಗಿತ್ತು, ಟೀ ಮಾಡೋಕ್ಕೆ ಬೆಲ್ಲನೇ ಇರಲಿಲ್ಲ. ನಾನು ಜಾಸ್ತಿ ಬೆಲ್ಲನೇ ಯೂಸ್ ಮಾಡೋದು ಟೀ ಮಾಡೋಕ್ಕೆ. ಅದಕ್ಕೆ 1 kg ಅಷ್ಟು ತೊಗೊಂಬಿಟ್ಟು ಚಿಕ್ಕದಾಗೆಲ್ಲ ತುಂಡು ಮಾಡಿಬಿಟ್ಟು ಹಾಕಿಟ್ಟಿದ್ದೀನಿ. ಮತ್ತು ಸಕ್ಕರೆ ಜಾಸ್ತಿ ಯೂಸ್ ಮಾಡಲ್ಲ ನಾನು, ಇರಲಿ ಅಂತೇಳ್ಬಿಟ್ಟು ಹಾಕಿಟ್ಟಿದ್ದೀನಿ. ಮತ್ತು ಗೋಧಿ ಹಿಟ್ಟು ಅಂಗಡೀಲಿ ಇತ್ತಲ್ವ, 1 kg ತೊಗೊಂಡೆ. ಗೋಧಿ ಹಿಟ್ಟು ಕೂಡ ಎಲ್ಲ ಜರಡಿ ಇಟ್ಬಿಟ್ಟು ಇಟ್ಟಿದ್ದೀನಿ. ರವೆ ಅಷ್ಟೇ 1 kg ತೊಗೊಂಡೆ. 1 kg ತೊಗೊಂಬಿಟ್ಟು ನೀಟಾಗಿ ಒಂದು ಸ್ವಲ್ಪ ಹುರಿತೀನಿ ನಾನು ರವೆ ಕೂಡ, ಯಾಕೆಂದರೆ ಜಾಸ್ತಿ ನಾವು ಈ ಕಡೆ ಮುದ್ದೆ ಮಾಡ್ತೀವಲ್ವ, ಅದಕ್ಕೋಸ್ಕರ ಬೇಗ ಖರ್ಚಾಗಲ್ಲ. ನನ್ನ ಮಗನ ಫೇವರೇಟ್ ಉಪ್ಪಿಟ್ಟಲ್ಲ, ಅದಕ್ಕೆ ಅವ್ನು ತಿಂತಿರ್ತಾನೆ ಅಂತ ಹೇಳ್ಬಿಟ್ಟು ಇಟ್ಟಿರ್ತೀನಿ. ಒಂದು ಸ್ವಲ್ಪ ಚೆನ್ನಾಗಿ ಬಿಸಿ ಮಾಡಿ ಸ್ವಲ್ಪ ಆರಿಸ್ಬಿಟ್ಟು ಹಿಂಗೆ ಬಾಕ್ಸ್ಗೆ ಹಾಕಿಟ್ರೆ ಹುಳ ಕೂಡ ಬೀಳಲ್ಲ, ಎಷ್ಟು ದಿನನಾದರೂ ಕೂಡ ಸ್ಟೋರ್ ಮಾಡ್ಕೋಬೋದು. ಇನ್ನು ಶೇಂಗಾ ಬೀಜ ಕೂಡ ಇದ್ವು, ಶೇಂಗಾ ಬೀಜ ಕೂಡ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಮತ್ತೆ ಸ್ವಲ್ಪ ಹುರಿದ್ಬಿಟ್ಟು ಅವನು ಕೂಡ ಹಂಗೆ ಇಟ್ಟಿದ್ದೀನಿ. ಮತ್ತು ಹುರುಳಿಕಾಳು ಕೂಡ ಇದ್ವು, ಅವನು ಅಷ್ಟೇ ಎಲ್ಲ ಕ್ಲೀನ್ ಮಾಡಿ ಸ್ವಲ್ಪ ಬೆಚ್ಚಗೆ ಮಾಡಿ ಆರಿಸ್ಬಿಟ್ಟು ಇಟ್ಟಿದ್ದೀನಿ. ಮತ್ತು ಕಡಲೆಕಾಳು ಕೂಡ ಇದ್ವು, ಕಡಲೆಕಾಳು ಇರಲಿಲ್ಲ, ಅತ್ತೆ ಕಟ್ ಕಳಿಸಿದ್ರು, ಹಂಗೆ ಇಟ್ಕೊಂಡಿದ್ದೀನಿ. ಮತ್ತು ಮೇಲೆ ಬಂದ್ಬಿಟ್ಟು ಇದು ಹಾಲು ಪೌಡ್ರ್, ಇದು ಟೀ ಹಾಕೋದು, ಮತ್ತು ಟೀ ಸೊಪ್ಪು, ಇದು ಉದ್ದಿನಬೇಳೆ ಅಷ್ಟೇ ಅಂಗಡಿಗೆ ತಂದು ತರಿಸಿದ್ದೆ. ನೋಡ್ತಾ ಇರ್ಬೋದು, ಒಂದು ಸ್ವಲ್ಪ ಆಗಲೇ ಹುಳ ಹುಳ ಆಗಿದ್ವು, ಅದಕ್ಕೆ ಮಾರೋದು ಬೇಡ ಅಂತ ಹೇಳ್ಬಿಟ್ಟು ನಾನೇ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಬಿಸಿ ಮಾಡಿ ಆರಿಸ್ಬಿಟ್ಟು ಅದರಲ್ಲಿ ಹಾಕಿಟ್ಟಿದ್ದೀನಿ. ಮತ್ತು ಬೇಳೆಕಾಳು ಅಷ್ಟೇ, ಬೇಳೆಕಾಳು ಸ್ವಲ್ಪ ಕ್ಲೀನ್ ಮಾಡಿ ಹಾಕಿಟ್ಟಿದ್ದೀನಿ. ಇದು ಸಾಂಬಾರು ಪುಡಿ, ಖಾರದ ಪುಡಿ ಅಷ್ಟೇ. ನಾನು ಒಬ್ಬಳೇ ಇರೋದ್ರಿಂದ ಬೇಗ ಖರ್ಚಾಗಲ್ಲಲ್ವ, ಅದಕ್ಕೋಸ್ಕರ ಒಂದು ತಿಂಗ್ಳಿಗೊಂದ್ಸತಿ ನಾನು ನೀಟಾಗಿ ಜರಡಿ ಹಿಡಿದ್ಬಿಟ್ಟು ನೋಡ್ತೀನಿ, ಮತ್ತೆ ಹುಳಗಿನ ಆಗಿತ್ತು ಅಂತೇಳ್ಬಿಟ್ಟು ಜರಡಿ ಹಿಡಿದು ಎಲ್ಲ ನೀಟಾಗಿ ಚಿಕ್ಕ ಡಬ್ಬಿಗೆ ಹಾಕಿಟ್ಟಿದ್ದೀನಿ. ಈ ಕಡೆ ಮಾಮೂಲಿ ಮಸಾಲೆ ಡಬ್ಬಗಳೆಲ್ಲ ಅಷ್ಟೇ, ಅದು ಕೂಡ ಎಲ್ಲ ಕ್ಲೀನ್ ಮಾಡಿ ಒರೆಸ್ಬಿಟ್ಟು ಎಲ್ಲ ಜೋಡಿಸಿದ್ದೀನಿ. ಇವತ್ತು ಗುರುವಾರ, ಅದಕ್ಕೋಸ್ಕರ ಮತ್ತು ಸಾಯಿಬಾಬಾ ವಾರ ಬೇರೆ ಅಲ್ವಾ, ಎಲ್ಲ ಕ್ಲೀನ್ ಮಾಡಿಬಿಟ್ಟೆ. ನೋಡ್ತಾ ಇರೋದು ಇಷ್ಟು ಕೆಲಸ ಆಯಿತು. ಮತ್ತು ಸ್ವಲ್ಪ ರಾಗಿ ಹಿಟ್ಟು ಕೂಡ ಇದರಲ್ಲಿ ಅಕ್ಕಿ ಹಾಕಿಟ್ಟಿದ್ದೀನಿ. ಒಂದು ಚೀಲ ತೊಗೊಂಡಿದ್ನಲ್ವ, ಈ ಚೀಲದಲ್ಲಿ ಇಷ್ಟು ಉಳಿದಿದೆ. ಅಂಗಡಿಯಿಂದ ತರಿಸಿದ್ದೆ ಅಕ್ಕಿ, ನಾವು ಅದಕ್ಕೆ ಒಂದು ಸ್ವಲ್ಪ ದೊಡ್ಡ ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ. ಇದರಲ್ಲಿ ಬಂದ್ಬಿಟ್ಟು ರಾಗಿ ಹಿಟ್ಟಿದೆ. ರಾಗಿ ಹಿಟ್ಟು ಕೂಡ ಎಲ್ಲ ಜರಡಿ ಹಿಡ್ಬಿಟ್ಟು ನೀಟಾಗಿ ಅದರಲ್ಲಿ ಇಟ್ಕೊಂಡಿದ್ದೀನಿ, ಎಷ್ಟಿರುತ್ತೆ ಅಂತಷ್ಟು. ಇದು ಬೆಳಗ್ಗೆ ಪಾತ್ರೆ ಮಾಡಿದ್ರೆ ಸ್ವಲ್ಪ ಅನ್ನ ಅದೆಲ್ಲ ಮಿಕ್ಕಿತ್ತು, ಅದಕ್ಕೆ ಇಲ್ಲಿ ಇಟ್ಟಿದ್ದೀನಿ. ಇದರಲ್ಲಿ ಬಂದ್ಬಿಟ್ಟು ಇದರಲ್ಲಿ ಎಣ್ಣೆ ಹಾಕ್ತೀನಿ. ಮತ್ತು ಸ್ವಲ್ಪ ಚಿಕ್ಕದು ಕ್ಯಾರಿಯರ್ ಇದೆ ಕೆಳಗೆ, ಅದರಲ್ಲಿ ತುಪ್ಪ ಇದೆ. ನನ್ನ ಮಗನಿಗೋಸ್ಕರ ತುಪ್ಪ ಇಟ್ಕೊಂಡಿದ್ದೀನಿ. ಇಷ್ಟೇ, ಇಷ್ಟು ಕೆಲಸ ಆಯಿತು ಬೆಳಗ್ಗೆಯಿಂದ. ಮತ್ತು ಬಟ್ಟೆ ಕೂಡ ತುಂಬ ಬಟ್ಟೆ ಇದ್ದು ಬಟ್ಟೆ ಎಲ್ಲ ಒಗ್ದು ಹಾಕ್ತಿದ್ದೀನಿ. ಇನ್ನೂ ಸ್ವಲ್ಪ ಬಿಸಿಲು ಕೂಡ ಬರ್ತಾಯಿದೆ ಲೈಟಾಗಿ, ಇನ್ನೂ ಒಣಗಿಲ್ಲ. ಎಲ್ಲಿಗೆ ಫುಡ್ ಕೊಡ್ತೀರಾ? ಮಲಗಿದನಲ್ಲಕ್ಕ? ಓ, ಮಲಗಿದನಮ್ಮ, ಯಾರಿಲ್ಲ. ಯಾರನ್ನಾದ್ರೂ ಕಳಿಸ್ತೀನಿ ಹೇಳು.
ಬಟ್ಟೆ ಕೂಡ ಇದ್ದಾವೆ. ಇವ್ರು ಬಂದ್ಬಿಟ್ಟು ಅಂಗನವಾಡಿಯಲ್ಲಿ ಕೆಲಸ ಮಾಡ್ತಾರೆ. ಫುಡ್ ಕೊಡ್ತೀವಿ ಬಾರಮ್ಮ ಅಂತಂದರು. ನನ್ನ ಮಗ ಬೇರೆ ಮಲ್ಕೊಂಡಿದ್ದಾನೆ, ಮತ್ತು ಅವನು ಎದ್ದಿಲ್ಲ. ಎದ್ದಿದ್ರೆ ಎತ್ಕೊಂಡು ಹೋಗೋದಾಗಿತ್ತು. ಯಾರಾದ್ರೂ ಇದ್ದರೆ ಕಳಿಸ್ತೀನಿ ಅಂತ ಹೇಳಿದ್ದೀನಿ. ನೋಡಬೇಕು, ಚಿಕ್ಕ ಮಕ್ಳು ಯಾರು ಇಲ್ಲ ಇಲ್ಲಿ. ನೋಡೋಣ, ಎದ್ರೆ ಅವ್ನು ಹೋಗಿ ಬರ್ತೀನಿ ಬೇಗ. ಚಿಕ್ಕಮ್ಮ ಕೂಡ ಕೆಲ್ಸಕ್ಕೆ ಹೋಗಿದ್ದಾರೆ. ಅವ್ರು ಇದ್ದಿದ್ರೆ ಅವ್ರನ್ನ ಬಿಟ್ಟು ಹೋಗಿ ಬರ್ಬೋದಾಗಿತ್ತು. ನಾವೇ ಹೋಗ್ಬಿಟ್ಟು ಸೈನ್ ಮಾಡಿ ಇಸ್ಕೊಂಬರ್ಬೇಕು. ನಾವಾಗಲಿ ಇಲ್ಲ ನಮ್ಮ ಫ್ಯಾಮಿಲಿಯಲ್ಲಿ ಯಾರಾದರೂ ಆಗಲಿ ಹೋಗಿ ಇಸ್ಕೊಂಬರ್ಬೇಕು. ನೀರು ಕೂಡ ಕಾಸಿದ್ದೀನಿ ಆಗಲೇ, ಬೆಂಕಿ ಕೂಡ ಆರು ಹೋಗಿದೆ. ಇನ್ನು ಸ್ವಲ್ಪ ಉರಿಕ್ಬೇಕು. ಇನ್ನು ಬಟ್ಟೆ ಕೂಡ ಒಣಗಿದ್ದಾವೆ, ತೊಗೋಬೇಕು. ಇನ್ನು ಸ್ವಲ್ಪ ಹೊತ್ತು ಚೆನ್ನಾಗಿ ನೀಟಾಗಿ ಒಣಗ್ಕೊಳ್ಳಿ ಅಂತೇಳ್ಬಿಟ್ಟು ಬಿಟ್ಟಿದ್ದೀನಿ. ಒಂದು ಸ್ವಲ್ಪ ಹೊತ್ತು ಬಿಸಿಲು ಬರೋದು ಮತ್ತು ಬಿಸಿಲು ಕಡಿಮೆ ಆಗೋದು ಆ ಥರ ಎಲ್ಲ ಆಗ್ತಾಯಿದೆ. ಅದಕ್ಕೋಸ್ಕರ ಇನ್ನೊಂದು ಸ್ವಲ್ಪ ಹೊತ್ತು ಇರಲಿ ಅಂತೇಳಿ ಬಿಟ್ಟಿದ್ದೀನಿ. ತೊಗೊಂಬಂದೆಲ್ಲ ಮಡ್ಚಿಡ್ಬೇಕು ನೀಟಾಗಿ. ಅಂಗಡಿಯೆಲ್ಲ ಅಷ್ಟೇ, ನನ್ನ ಮಗ ಸ್ವಲ್ಪ ಆಚೆ ಈಚೆ ಮಾಡಿದ್ದಾನೆ, ಅದನ್ನು ಕೂಡ ಸ್ವಲ್ಪ ಕ್ಲೀನ್ ಮಾಡಬೇಕೀಗ. ಇನ್ನು ಮನೆ ಕೆಲಸ ಎಲ್ಲ ಮುಗೀತಲ್ಲ, ಇವಾಗ ಇದೆಲ್ಲ ಸ್ವಲ್ಪ ನೀಟಾಗಿ ಇಟ್ಕೊತೀನಿ. ಮೊಟ್ಟೆ ಕೂಡ ತರಿಸಿದ್ದೀನಿ, ಮೊಟ್ಟೆ ಕೂಡ ಚೆನ್ನಾಗಿ ಸೇಲ್ ಆಗ್ತವೆ. ಇನ್ನು ಫೋಟೋ ಎಲ್ಲ ಒರೆಸ್ಬೇಕು, ಸ್ನಾನ ಮಾಡಿಬಿಟ್ಟು ಫೋಟೋ ಎಲ್ಲ ಒರೆಸಿ ಸಾಯಂಕಾಲ ಪೂಜೆ ಮಾಡೋದಷ್ಟೇ. ಇನ್ನು ಅಡುಗೆ ಕೂಡ ಮಾಡಬೇಕು, ಏನು ಅಡುಗೆ ಮಾಡಬೇಕು ಗೊತ್ತಿಲ್ಲ, ನೋಡೋಣ ಬನ್ನಿ. ಇಲ್ಲಿ ಬಂದುಬಿಟ್ಟು ನಮ್ಮ ಮಾಮ ಈಗ ದಾಳಿಂಬ್ರೆ ಹಣ್ಣು ಕೀಳಕ್ಕೆ ಹೋಗಿದ್ರೇನೋ, ಅದಕ್ಕೆ ತೊಗೊಂಬಂದರು, ತೊಗೊಂಬಂದು ಕೊಟ್ಟಿದ್ದಾರೆ. ಇಷ್ಟಿದ್ದಾವೆ. ಮತ್ತು ಸೀತಾಫಲ ಹಣ್ಣು ಕೂಡ ತೊಗೊಬಂದರು. ಇನ್ನು ಇವು ಹಣ್ಣಾಗಿಲ್ಲ, ಅದಕ್ಕೆ ಒಂದು ಸ್ವಲ್ಪ ಅಕ್ಕಿ ಬಾಕ್ಸಲ್ಲಿ ಹಾಕಿಡಮ್ಮ ಹಣ್ಣಾಗುತ್ತೆ ಅಂತ ಹೇಳಿದ್ದಾರೆ, ಹಾಕಿಡಬೇಕು. ನೋಡಿ ಇವಾಗ ಈ ಸೀಸನ್ ಅಲ್ವಾ, ಸೀತಾಫಲ ಸೀಸನ್ ಇವಾಗ. ಸಿಕ್ಕರೆ ಬಿಡಬೇಡಿ, ತಿಂದ್ಬಿಡಿ. ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯವು ಹಣ್ಣುಗಳೆಲ್ಲ. ಯಾವ ತೆಗ್ದಾಕೋ ಥರ ಏನು ಯಾವ ಇಲ್ಲ, ಎಲ್ಲ ಕೂಡ ಒಳ್ಳೆಯವೇ, ಪ್ರೋಟೀನ್ ಇರುತ್ತೆ. ಇವು ಅಷ್ಟೇ ದಾಳಿಂಬೆ ಹಣ್ಣು. ನನ್ನ ಮಗಂತೂ ತುಂಬ ಇಷ್ಟಪಟ್ಟು ತಿಂತಾನೆ ನಿಜವಾಗ್ಲೂ. ಅವನಿಗೆ ಸುಲ್ಕೊಟ್ಬಿಟ್ರೆ ಸಾಕು, ಅವನೇ ಎರಡು ಕೈಯಲ್ಲಿ, ಆ ಕೈಯಲ್ಲಿ ಈ ಕೈಯಲ್ಲಿ ಎರಡೆರಡು ಕೈಯಲ್ಲಿ ಸುಮ್ಮನೆ ಬುಕ್ತಿರ್ತಾನೆ ಕಾಳುಗಳೆಲ್ಲ. ಸ್ವಲ್ಪ ಚೆಲ್ಲದು, ಒಂದು ಸ್ವಲ್ಪ ತಿನ್ನೋದು ಹಂಗೆಲ್ಲ ಮಾಡ್ತಾ ಇರ್ತಾನೆ. ಅದಕ್ಕೋಸ್ಕರ ಇಷ್ಟೊಂದು ತಂದಿಟ್ಟಿದ್ದಾರೆ. ಅದೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ತೆಗೆದು ಫ್ರಿಜ್ಜಲ್ಲಿ ಇಡ್ತೀನಿ ನೀಟಾಗಿ. ಸದ್ಯಕ್ಕೆ ಇವಾಗ ಇರಲಿ ಅಂತ ಇಟ್ಟಿದ್ದೀನಿ ಇಲ್ಲಿ. ಅದು ಕೂಡ ಎಲ್ಲ ಕ್ಲೀನ್ ಮಾಡಬೇಕೀಗ. ಈ ಥರ ಒಬ್ಬೊಬ್ಬರು ಹಳ್ಳಿ ಕಡೆ ಏನಂದರೆ ಈ ಥರ ಜಾಸ್ತಿ ಸಿಗ್ತಾವೆ ಹಣ್ಣು. ಸಿಕ್ಕರು ಕೂಡ ಕಣ್ಮುಂದೆ ಇದ್ದರೂ ಕೂಡ ತಿನ್ನೋದಿಲ್ಲ. ಎಷ್ಟೋ ಜನ ಹಂಗೆ ಸುಮ್ಮನೆ ವೇಸ್ಟ್ ಮಾಡ್ತಾ ಇರ್ತಾರೆ. ಒಂದೊಂದು ಸತಿ ನಾನು ಅಷ್ಟೇ, ಕಣ್ಮುಂದೆ ಇದ್ದರೂ ಕೂಡ ಗೊತ್ತಿರುತ್ತೆ ಈ ಥರ ಒಳ್ಳೇದು ತಿನ್ನಬೇಕು, ಬ್ಲಡ್ ಎಲ್ಲ ಇಂಪ್ರೂವ್ಮೆಂಟ್ ಆಗುತ್ತೆ ಅಂತ ಗೊತ್ತಿರುತ್ತೆ. ಆದರೂ ಕೂಡ ತಿನ್ನೋಕ್ಕೆ ಒಂಥರ ಇದಂತಾರಲ್ಲ, ಆ ಥರ ಒಂಥರ ಏ ಬಿಡು ಏನು ತಿಂತೀಯ ಅವನ್ನ ಅನ್ನೋ ಥರ ಇದಾಗ್ಬಿಡುತ್ತೆ ಒಂದೊಂದ್ಸತಿ. ಇಂಥವು ಸಿಗ್ಬೇಕಂದ್ರೇ ತುಂಬ ಕಷ್ಟ. ಎಷ್ಟೊಂದು ಕಾಸ್ಟ್ಲಿ ಗೊತ್ತಾ ಇವು ಎಲ್ಲ ಮಾರೋ ಮಾರ್ಕೆಟಲ್ಲೆಲ್ಲ. ಇವಾಗ ಫ್ರೀಯಾಗಿ ಸಿಗ್ತವೆ, ಆದರೂ ಕೂಡ ತಿನ್ನೋಕ್ಕೆ ಆಗ್ತಾ ಇಲ್ಲ, ಆ ಥರ ಅನಿಸುತ್ತೆ. ಇಷ್ಟಿದ್ದಾವೆ, ಇಷ್ಟು ಹಣ್ಣು ಕೊಟ್ಟೋಗಿದ್ದಾರೆ. ಇವು ಕೂಡ ಅಕ್ಕಿ ಬಾಕ್ಸಲ್ಲಿ ಹಾಕಬೇಕು. ಇನ್ನು ನನ್ನ ಮಗ ಎದ್ದೇಳೋಷ್ಟೊತ್ತಿಗೆ ಸ್ವಲ್ಪ ಬಟ್ಟೆ ಎಲ್ಲ ಮಡ್ಚಿಟ್ಟು ಕೆಲಸ ಎಲ್ಲ ಮುಗಿಸ್ತೀನಿ. ಆಮೇಲೆ ಚಿಕ್ಕಪ್ಪ ಮನೆ ಹತ್ರನೇ ಇದ್ದಾರೆ, ಅವನ ಎದ್ದ ತಕ್ಷಣ ಚಿಕ್ಕಪ್ಪನ ಹತ್ರ ಕೊಟ್ಟು ಬಂದು ಸ್ನಾನಕ್ಕೆ ಹೋಗ್ಬಿಡ್ತೀನಿ. ಮತ್ತು ಸಂಜೆಗೆ ಅಡುಗೆ ಕೂಡ ಮಾಡಬೇಕು. ಮತ್ತು ಸಾಯಂಕಾಲ ಆಗ್ತಾ ಆಗ್ತಾ ಅಂಗಡಿ ಕೂಡ ಬರ್ತಾ ಇರ್ತಾರೆ. ತುಂಬ ಕೆಲಸ ಜಾಸ್ತಿನೇ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ, ಎಲ್ಲ ಮಾಡ್ಕೊಂಡು ಹೋಗಲೇಬೇಕು.
ನೋಡ್ತಾ ಇರ್ಬೋದು, ಇದೆಲ್ಲ ಕ್ಲೀನ್ ಮಾಡಬೇಕೀಗ. ಓಕೆ ಫ್ರೆಂಡ್ಸ್, ವ್ಲಾಗ್ ಹೆಂಗೆ ಅನಿಸ್ತು ಅನ್ನೋದು ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ಏನು ಅನ್ನಿಸ್ತು ಅನ್ನೋದು ಕೂಡ ನೀವು ಹೇಳ್ಬೋದು, ಏನಿದಿಲ್ಲ. ನನಗೂ ಕೂಡ ಏನಾದರೂ ವೀಡಿಯೋದಲ್ಲಿ ತಪ್ಪಿದ್ರೆ ಹೇಳಿ, ಪರವಾಗಿಲ್ಲ, ತಿದ್ಕೊಳ್ತೀನಿ. ನನಗೆ ಯಾವ ಥರ ಅನ್ಸುತ್ತೋ ಆ ಥರ ಈ ವೀಡಿಯೋ ಮಾಡ್ತಿದ್ದೀನಿ ಅಷ್ಟೇ. ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೋಡೋಣ ಬನ್ನಿ, ವ್ಲಾಗ್ ಹೆಂಗೆ ಕಂಟಿನ್ಯೂ ಆಗುತ್ತೆ, ಹೆಂಗೆ ಹೋಗುತ್ತೆ ಅಂತ ಹೇಳ್ಬಿಟ್ಟು ನೋಡಿ ಸಪೋರ್ಟ್ ಮಾಡಿ. ಇನ್ನು ಸಂಜೆ ಕೂಡ ಆಯಿತು. ನಾನು ರೆಸ್ಟ್ ಮಾಡ್ಕೊಂಡು ಕೂತ್ಕೊಂಡ್ರೆ ಮತ್ತೆ ಹಂಗೆ ಕೂತ್ಕೊಬಿಡ್ತೀನಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಆ್ಯಕ್ಟಿವ್ ಆಗೋಣ ಅಂತೇಳಿ ಟೀ ಮಾಡ್ತಾಯಿದ್ದೀನಿ. ಟೀ ಒಂದು ಕುಡಿದ್ರೆ ಫುಲ್ ಆ್ಯಕ್ಟಿವೇ ಅಂತಲೇ ಹೇಳ್ಬೋದು ನಾನು. ಇನ್ನು ಮತ್ತು ಬೇಗನೆ ಅಡುಗೆ ಮಾಡಿ ಮುಗಿಸೋಣ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಮೊಟ್ಟೆ ಇದ್ವು, ಒಂದು ಕಡೆ ಅನ್ನ ಕೂಡ ಮಾಡಿಟ್ಟಿದ್ದೆ. ಅಂದರೆ ಇನ್ನೂ ಸ್ವಲ್ಪ ಅಳ್ಕೊಳ್ತಾ ಇತ್ತು. ಈ ಥರ ನಾನು ಪಾತ್ರೆಯಲ್ಲಿ ಅನ್ನ ಮಾಡಿದೆ ಚೆನ್ನಾಗಿ ಸ್ವಲ್ಪ ಉದುರಾಗಿ ಆಗುತ್ತೆ ಅಂತ ಹೇಳ್ಬಿಟ್ಟು ಏನೋ ಸ್ವಲ್ಪ ಮೊಟ್ಟೆ ಫ್ರೈ ಮಾಡಿಬಿಟ್ಟು ಮತ್ತು ತಿನ್ಬೇಕಾದ್ರೆ ಅನ್ನಕ್ಕೆ ಕಲ್ಸ್ಕೊಂಡು ತಿನ್ನೋಣ ಅಂತೇಳಿ ಸ್ವಲ್ಪ ಪಾತ್ರೆಯಲ್ಲೇ ಮಾಡಿದೆ ನಾನು, ಕುಕ್ಕರ್ಗೆ ಹಾಕಲಿಲ್ಲ ಅನ್ನಕ್ಕೆ. ನೋಡ್ತಾ ಇರ್ಬೋದು, ಒಂದಿಷ್ಟು ಮೊಟ್ಟೆ ತೊಗೊಂಡ್ಬಿಟ್ಟು ಚೆನ್ನಾಗಿ ಅದನ್ನು ಎಲ್ಲ ನೀಟಾಗಿ ಕಲ್ಸ್ಕೊತಾ ಇದ್ದೀನಿ. ಈ ಥರ ನಾವು ಎಲ್ಲ ನೀಟಾಗಿ ಇದು ಮಾಡಿಕೊಂಡು ಮೊಟ್ಟೆ ಎಲ್ಲ ಒಡ್ಕೊಂಡು ನೀಟಾಗಿ ಇದು ಮಾಡ್ಕೊಂಡು ಹಾಕಿದ್ರೆ ಬೇಗನೆ ಬೇಯುತ್ತೆ ಮತ್ತು ಚೆನ್ನಾಗಿ ಹಸಿ ಸ್ಮೆಲ್ ಬರಲ್ಲ, ಬೇಗ ಇದಾಗುತ್ತೆ, ಬುರ್ಜಿ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನಾನು ಯಾವಾಗ ಮಾಡಿದ್ರು ಕೂಡ ಈ ಥರನೇ ಮಾಡೋದು. ಇನ್ನು ಮಾಮೂಲಿ ಟೊಮೊಟೊ, ಹಸ್ರುಗಾಯಿ ಮತ್ತು ಈರುಳ್ಳಿ ಎಲ್ಲ ನೀಟಾಗಿ ಹಚ್ಕೊಂಡು, ಕೊತ್ತಂಬರಿ ಸೊಪ್ಪೆಲ್ಲ ಹಚ್ಕೊಂಡು, ಸ್ವಲ್ಪ ಸಾಸಿವೆ ಜೀರಿಗೆ ಎಲ್ಲ ಹಾಕಿ ಮತ್ತು ಹಸಿರು ಮೆಣಸಿನ್ಕಾಯಿ ಎಲ್ಲ ಹಾಕ್ಬಿಟ್ಟು ಒಗ್ಗರಣೆ ಕೊಡ್ತಾ ಇದ್ದೀನಿ. ಇವಾಗ ನೋಡ್ತಾ ಇರ್ಬೋದು, ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದವು. ಒನ್ ಟೈಮ್ ಸಾಕಾಗುತ್ತೆ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೀನಿ ಅಷ್ಟೇ. ಸ್ವಲ್ಪ ಜಾಸ್ತಿನೇ ಮಾಡ್ತಾಯಿದ್ದೀನಿ, ಯಾಕೆಂದರೆ ಚಿಕ್ಕಮ್ಮವರು ಇರ್ತಾರೆ ಮತ್ತು ಈ ಕಡೆ ನಮ್ಮ ಅಣ್ಣವ್ರು ಕೂಡ ಇರ್ತಾರಲ್ಲ, ಏನೇ ಮಾಡಿದ್ರು ಕೂಡ ಅಟ್ಲೀಸ್ಟ್ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಡ್ಲೇಬೇಕಾಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ಮಾಡ್ತೀನಿ. ಇವಾಗ ನಾವು ಒಬ್ಬರೇ ಇದ್ದೀವಿ, ಇಬ್ಬರೇ ಇದ್ದೀವಿ ಅಂತಂದರೆ ಇಷ್ಟಿಷ್ಟೇ ಮಾಡ್ಕೊಳಕ್ಕಾಗಲ್ಲ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ಮಾಡಿದೆ. ನೋಡ್ತಾ ಇರ್ಬೋದು, ಎಲ್ಲ ಚೆನ್ನಾಗಿ ಫ್ರೈ ಆಯಿತು. ಆಮೇಲೆ ಅದಕ್ಕೆ ಸ್ವಲ್ಪ ಗರಂ ಮಸಾಲ, ಚಿಕನ್ ಮಸಾಲ ಹಾಕ್ಬಿಟ್ಟು ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಮನೇಲಿ ಮಾಡಿರೋ ಸಾಂಬಾರು ಪುಡಿ ಹಾಕಿ, ಒಂದು ಸ್ವಲ್ಪ ಅರ್ಶಿನ ಪುಡಿ ಕೂಡ ಹಾಕಿದ್ದೀನಿ ನಾನು. ನನಗೆ ಅದೆಲ್ಲ ಹಾಕಿದ್ರೆ ತುಂಬ ಇಷ್ಟ, ಚೆನ್ನಾಗಿ ಬರುತ್ತೆ ಟೇಸ್ಟ್ ಮಾತ್ರ. ಈ ಥರ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಉಪ್ಪು ಎಲ್ಲ ನೋಡಿಕೊಂಡು ಕರೆಕ್ಟಾಗಿದೆ ಅಂತೇಳ್ಬಿಟ್ಟು ಆಮೇಲೆ ಮೊಟ್ಟೆ ಹಾಕ್ಬಿಡ್ತೀನಿ. ಮೊಟ್ಟೆ ಹಾಕಿ ಈ ಥರ ಮುಚ್ಚಿಬಿಡ್ತೀನಿ. ಒಂದು ಸ್ವಲ್ಪ ಅದು ಒಂಥರ ನೀಟಾಗಿ ಹಂಗೆ ಬೆಂದ್ಕೊಂಡ್ಬಿಡುತ್ತೆ ಒಳಗೇನೆ. ಆಮೇಲೆ ಲಾಸ್ಟಲ್ಲಿ ಈ ಥರ ಎಲ್ಲ ಅದನ್ನೆಲ್ಲ ಒಡೆದ್ಬಿಟ್ಟು ಈ ಥರ ಬುರ್ಜಿ ಥರ ಮಾಡಿದ್ರೆ ಒಂದು ಸ್ವಲ್ಪ ದಪ್ಪ ದಪ್ಪ ಕೂಡ ಬುರ್ಜಿ ಬರುತ್ತೆ, ತಿನ್ನೋಕೆ ಕೂಡ ತುಂಬ ಚೆನ್ನಾಗಿರುತ್ತೆ. ನನ್ನ ಮಗ ಕೂಡ ಇಷ್ಟಪಟ್ಟು ತಿಂತಾನೆ ಅವನು. ಅದಕ್ಕೋಸ್ಕರ ಈ ಥರ ಸ್ವಲ್ಪ ದಪ್ಪ ದಪ್ಪಗೆ ಇರಲಿ ಅಂತೇಳ್ಬಿಟ್ಟು ಈ ಥರ ಮಾಡ್ತಾಯಿದ್ದೀನಿ. ಇನ್ನೇನು ಚೆನ್ನಾಗಿ ಫ್ರೈ ಆಯಿತು. ಈ ಕಡೆ ಅನ್ನ ಕೂಡ ಆಗಿತ್ತು, ನೋಡ್ತಾ ಇರ್ಬೋದು. ಇನ್ನು ಸಾಯಂಕಾಲ ಕೂಡ ಆಯಿತು. ಬೇಗನೆ ಅಡುಗೆ ಕೆಲಸ ಮುಗಿಸ್ಬಿಡ್ತೀನಿ ಟೈಮ್ ಸಿಕ್ಕರೆ. ಇನ್ನು ನನ್ನ ಮಗ ಬಂದುಬಿಟ್ಟು ಚೆನ್ನಾಗಿ ಆಟ ಆಡ್ದ, ಆಟ ಆಡ್ಬಿಟ್ಟು ಮತ್ತೆ ಹಣ್ಣು ಕೇಳ್ದ. ಊಟ ಮಾಡಿದ್ದಾಗಲೇ ಹಣ್ಣು ಕೇಳ್ದ, ಅದಕ್ಕೆ ಸುಲ್ಕೊಟ್ಟಿದ್ದೀನಿ, ತಿಂತಾ ಇದ್ದಾನೆ.
ಅವ್ನಿಗೇನು ಬೇಕು ಅಂತ ಕೇಳ್ತಾನೆ, ಅದು ಕೊಟ್ಬಿಟ್ರೆ ಸ್ವಲ್ಪ ಅವನಾದರೂ ಅವನಷ್ಟಿಗೆ ಅವನೇ ತಿನ್ಕೊಂಡು ಸ್ವಲ್ಪ ಆಟ ಆಡ್ಕೊಂಡಿರ್ತಾನೆ. ಸದ್ಯ ಸ್ವಲ್ಪ ಚೆನ್ನಾಗಿ ಹುಷಾರಾಗಿದ್ದಾನೆ. ಅದೇ ತುಂಬ ಖುಷಿ ವಿಚಾರ ಅಂದರೆ ಅದೇ. ಟೈಮ್ ಟು ಟೈಮ್ ಸಿರಪ್ಪು ಮತ್ತು ಫ್ರೂಟ್ಸು ಮತ್ತು ಅವನಿಗೆ ಟೈಮ್ ಟು ಟೈಮ್ ಊಟ ಎಲ್ಲ ಮಾಡಿಸ್ತಾ ಇದ್ದೀನಿ. ಅದಕ್ಕೋಸ್ಕರ ಅವ್ನು ಬೇಗನೆ ರಿಕವರಿ ಆದ. ಅದೊಂಥರ ತುಂಬ ಖುಷಿ ಆಯಿತು ನನಗೆ. ಇನ್ನು ಸ್ವಲ್ಪ ನೆಗಡಿಗಿದೆ, ಹೋಗುತ್ತೆ ಇಷ್ಟರಲ್ಲೇ. ಸ್ವಲ್ಪ ಸಿರಪ್ ಹಾಕ್ತಾ ಹಾಕ್ತಾ ಅದು ಕೂಡ ಕ್ಲಿಯರ್ ಆಗುತ್ತೆ. ಅದೇ ನೋಡ್ಕೊತ ಸ್ವಲ್ಪ ಖುಷಿ ಪಟ್ಟೆ ನಾನು ಅವನ ಹತ್ರ ಟೈಮ್ ಸ್ಪೆಂಡ್ ಮಾಡಿಕೊಂಡು. ಹಾಯ್ ಫ್ರೆಂಡ್ಸ್, ಈಗ ಟೈಮ್ ಬಂದುಬಿಟ್ಟು ಕರೆಕ್ಟಾಗಿ 8 ಗಂಟೆ 5 ನಿಮಿಷ ಆಗಿದೆ. ಬೆಳಗ್ಗೆಗೆ ಸ್ವಲ್ಪ ಹಾಗಲಕಾಯಿ ಇತ್ತು, ಹಾಗಲಕಾಯಿ ಸಾಂಬಾರು ಮಾಡಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಮಾಡಬೇಕಷ್ಟೇ. ಈಗ ಶೇಂಗಾ ಬೀಜ ಕೂಡ ಹುರ್ಕೊಂಡಿದ್ದೀನಿ, ಇವಾಗ ಮಾಡ್ತೀನಿ. ಸ್ವಲ್ಪ ಫ್ರೀ ಇದ್ದೆ, ಅಷ್ಟೊಂದು ಯಾರು ಕಸ್ಟಮರ್ ಬರ್ತಾ ಇರಲಿಲ್ಲ. ಅದಕ್ಕೆ ಬೆಳಗ್ಗೆ ಎದ್ಬಿಟ್ಟು ಇನ್ನೇನು ಪರದಾಡೋದು ಅಂತ ಹೇಳ್ಬಿಟ್ಟು ಒಂದು 3 ಚಿಕ್ಕ ಚಿಕ್ಕ ಹಾಗಲಕಾಯಿ ಇತ್ತು, ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಶೇಂಗಾ ಬೀಜ ಕೂಡ ಹುರ್ಕೊಂಡಿದ್ದೀನಿ. ಇಲ್ಲಿ ಹುಣಸೆ ಹಣ್ಣೆಲ್ಲ ನೆನೆಸಿದ್ದೆ ಮುಂಚೆನೇ. ಇದನ್ನೆಲ್ಲ ಚೆನ್ನಾಗಿ ಕಿವುಚ್ಬಿಟ್ಟು ಎಲ್ಲ ಹಿಂಡಿ ಸೋಸ್ಬೇಕು. ಸೋಸ್ಬಿಟ್ಟು ಇವಾಗ ಟೊಮೊಟೊ ಈರುಳ್ಳಿ ಕೂಡ ಹಚ್ಕೊಂಡಿದ್ದೀನಿ. ಖಾರಕ್ಕೆಲ್ಲ ರೆಡಿ ಮಾಡ್ಕೊಂಡು ರುಬ್ಕೊಂಡ್ಬಿಟ್ಟು ಮತ್ತೆ ಮಾಡಿಟ್ಬಿಡ್ತೀನಿ. ಸ್ವಲ್ಪ ಗಟ್ಟಿಯಾಗಿ ಮಾಡಿದ್ರೆ ಬೆಳಗ್ಗೆ ಚೆನ್ನಾಗಿರುತ್ತೆ. ಏನೇ ಹೇಳಿ ನೈಟ್ ಮಾಡಿಟ್ಟು ಬೆಳಗ್ಗೆ ತಿಂದರೆ ಚೆನ್ನಾಗಿರುತ್ತೆ. ಹಾಗಲಕಾಯಿ ಸಾಂಬಾರು ಮಾತ್ರ ನನಗೆ ತುಂಬ ಇಷ್ಟ, ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು. ಬೆಳಗ್ಗೆ ನೋಡಬೇಕು, ಚಪಾತಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿನ ಆಯಿತು ಚಪಾತಿ ಮಾಡಿ, ಅದಕ್ಕೆ ಚಪಾತಿ ಮಾಡ್ತೀನಿ ಇವಾಗ. ಅಲ್ಲೇ ಅತ್ತೆ ಊರಲ್ಲಿ ತಿಂದು ಬಂದಿದ್ದೆ ಲಾಸ್ಟ್ ಚಪಾತಿ, ಅದಕ್ಕೆ ಮಾಡ್ತೀನಿ ಸ್ವಲ್ಪ. ಇದೆಲ್ಲ ಇವಾಗ ಕಿವುಚ್ಬಿಟ್ಟು ಎಲ್ಲ ರಸ ಎಲ್ಲ ತೆಗೆದ್ಬಿಟ್ಟು ಹಾಗಲಕಾಯಿ ಎಲ್ಲ ಇದರಲ್ಲಿ ಬೇಯಿಸ್ಬಿಡ್ತೀನಿ. ತೋರಿಸ್ತೀನಿ ಅಲ್ಲಿ ನಿಮಗೆ. ಫ್ರೆಂಡ್ಸ್, ಈಗ ಹುಣಸೆ ಹುಳಿಯಲ್ಲಿ ಹಾಗಲಕಾಯಿನ ಬೇಯಿಸ್ತಾ ಇದ್ದೀನಿ. ಒಂದು 3/4% ಬೆಂದರೆ ಸಾಕು, ಮತ್ತು 1/4% ಸಾಂಬಾರಲ್ಲಿ ಬೇಯುತ್ತೆ. ನೋಡ್ತಾ ಇರ್ಬೋದು. ಸ್ವಲ್ಪ ಉಪ್ಪು ಮತ್ತು ಹುಣಸೆ ಹುಳಿಯಲ್ಲಿ ಹಾಕ್ಬಿಟ್ಟು ಬೇಯಿಸ್ತಾ ಇದ್ದೀನಿ. ಚೆನ್ನಾಗಿರುತ್ತೆ. ಜಾಸ್ತಿ ಕಹಿ ಇದ್ರೂ ಕೂಡ ಇದರಲ್ಲೇ ಬಿಟ್ಕೊಬಿಡುತ್ತೆ, ಆಮೇಲೆ ತಿನ್ನೋಕೆ ಕೂಡ ಏನು ಅನಿಸಲ್ಲ, ತುಂಬ ಚೆನ್ನಾಗಿರುತ್ತೆ. ನನ್ನ ಮಗ ಕೂಡ ತಿಂತಾನೆ ಇದನ್ನು ಹಾಗಲಕಾಯಿನ, ಅವನು ಕೂಡ ಸ್ವಲ್ಪ ಇಷ್ಟಪಟ್ಟು ತಿಂತಾನೆ. ನನಗಂತೂ ಫೇವ್ರೇಟು, ನನಗೆ ಕೂಡ ತುಂಬ ಇಷ್ಟ. ಅದಕ್ಕೆ ಮಾಡಿಟ್ರೆ ಬೆಳಗ್ಗೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇನ್ನು ಈ ಕಡೆ ಆಗಲೇ ಖಾರ ಕೂಡ ರುಬ್ಕೊಂಡಿದ್ದೀನಿ. ಇಷ್ಟೇ, ಸ್ವಲ್ಪ ಸಿಂಪಲಾಗೆ ಮಾಡ್ತೀನಿ, ಚೆನ್ನಾಗಿರುತ್ತೆ. ಏನು ಮಾಡಲಿ ಮತ್ತು ಸಾಂಬಾರಿಗೆ ಏನಿಲ್ಲ ಅಂದರೆ ಈ ಥರ ಏನಾದರೂ ಒಂದು ತರಕಾರಿ ಉಳಿದಿದ್ರೆ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಒಂದು ಟೈಮ್ಗೆ ಅಷ್ಟೆ. ಇನ್ನೇನಾಗಲೇ ಸ್ವಲ್ಪ ಬೇಯ್ತಾ ಇದೆ, ಒಂದು ಸ್ವಲ್ಪ ಬೆಂದರೆ ಸಾಕು, ಮತ್ತು ಆಮೇಲೆ ಸಾಂಬಾರಲ್ಲಿ ಬೇಯಿಸ್ಕೊಳ್ಬೇಕಾಗುತ್ತೆ. ಈಗ ಒಗ್ಗರಣೆ ಕೊಡ್ತೀನಿ ಅದಕ್ಕೆ. ಸ್ವಲ್ಪ ಸಾಸಿವೆ, ಜೀರಿಗೆ ಮತ್ತು ಸ್ವಲ್ಪ ಕಡಲೆಬೇಳೆ ಹಾಕಿದ್ದೀನಿ. ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ಮತ್ತು ಈರುಳ್ಳಿ ಟೊಮೊಟೊ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಕರಿಬೇವು ಇದೆ, ಬಟ್ ಅದು ಯಾಕೋ ಕರ್ಗಾಗ್ಬಿಟ್ಟಿದೆ, ಅದಕ್ಕೆ ಕರಿಬೇವು ಯೂಸ್ ಮಾಡ್ತಾ ಇಲ್ಲ ನಾನು. ಅದು ನೋಡ್ತಾ ಇದ್ರೆ ಒಂಥರ ಅನ್ನಿಸ್ತಿದೆ. ಕವರಲ್ಲಿ ಹಾಕಿಟ್ಟಿದ್ದೆ, ಅದು ಯಾಕೋ ಕಪ್ಪಗಾಗ್ಬಿಟ್ಟಿದೆ, ಅದಕ್ಕೋಸ್ಕರ ನಾನು ಯೂಸ್ ಮಾಡ್ತಾ ಇಲ್ಲ. ಇವಾಗ ತರಿಸ್ಬೇಕು, ಇನ್ನೊಂದ್ಸತಿ ತರಿಸ್ಬಿಟ್ಟು ಕವರಲ್ಲಿ ಹಾಕಿಡಲ್ಲ, ನೋಡಬೇಕು. ಒಂದು ಚಿಕ್ಕದು ಡಬ್ಬೆಲಿ ಹಾಕಿಡ್ತೀನಿ.
ಈಗ ಈರುಳ್ಳಿ ಟೊಮೊಟೊ ಎಲ್ಲ ಹಾಕಿ ಇವಾಗ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಮತ್ತು ಇದಕ್ಕಿಂತ ಸ್ವಲ್ಪ ಖಾರ ಎಲ್ಲ ರುಬ್ಕೊಂಡಿರ್ತೀವಲ್ಲ, ಆ ಖಾರ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗೋ ಥರ ಮಾಡ್ಕೊಂಡು ಆಮೇಲೆ ಲಾಸ್ಟ್ ಸ್ವಲ್ಪ ನೀರು ಹಾಕಿ ಒಂದೆರಡು ಮೂರು ಕುದಿ ಬಂದಮೇಲೆ ಆಮೇಲೆ ಲಾಸ್ಟಲ್ಲಿ ಹಾಗಲಕಾಯಿ ಹಾಕೋದು. ಒಂದು ಕುದಿ ಕುದಿಸ್ಬಿಟ್ಟು ಹಂಗೆ ಇಳಿಸಿದ್ರೆ ಚೆನ್ನಾಗಿರುತ್ತೆ. ಖಾರ ಎಲ್ಲ ಹಾಕಿದ್ದೀನಿ. ಹಾಕ್ಬಿಟ್ಟು ಸ್ವಲ್ಪ ಎಣ್ಣೆ ಬಿಟ್ಕೊಳೋವರೆಗೂ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಬೇಕು, ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ. ಆಮೇಲೆ ನೀರು ಹಾಕ್ಕೊತೀನಿ ನಾನು. ನೋಡ್ತಾ ಇರ್ಬೋದು, ಎಲ್ಲ ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಹೋಗಲಿ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಇದು ಮಾಡ್ತೀನಿ. ಸಿಮ್ಮಲ್ಲಿ ಇಡಬೇಕು, ಮತ್ತು ತಳ ಎಲ್ಲ ತಳ ಹತ್ಬಿಡುತ್ತೆ. ಇಷ್ಟಾದರೆ ಸಾಕು, ನೀರು ಹಾಕ್ಕೊಳೋಣ ಇವಾಗ. ಇನ್ನು ಕುದಿ ಕೂಡ ಬಂತು. ಇದಕ್ಕೆ ಒಂದಿಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ, ಕಾಣಿಸುತ್ತಲ್ಲ, ಇಷ್ಟು ಬೆಲ್ಲ ಹಾಕ್ತೀನಿ. ಬೆಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು. ಸ್ವಲ್ಪ ಕಹಿದ್ರೂ ಕೂಡ ಏನು ಅನಿಸಲ್ಲ, ಅಷ್ಟೇ. ಇನ್ನೊಂದು ಕುದಿ ಬಂದರೆ ಮುಗೀತು. ಆಮೇಲೆ ಹಾಗಲಕಾಯಿ ಎಲ್ಲ ಹಾಕ್ಬಿಟ್ಟು ಇಳಿಸ್ತೀನಿ, ಸ್ವಲ್ಪ ಬೇಯಿಸ್ಬಿಟ್ಟು. ಇನ್ನು ಚೆನ್ನಾಗಿ ಕುದಿ ಬಂತು. ನೆಕ್ಸ್ಟ್ ಇವಾಗ ಎಲ್ಲ ಹುಣಸೆ ಹುಳಿಯಲ್ಲೆಲ್ಲ ಚೆನ್ನಾಗಿ ಬೇಯಿಸ್ಬಿಟ್ಟು ಇನ್ನೊಂದು ಸತಿ ಸ್ವಲ್ಪ ನೀರು ತಣ್ಣೀರು ಹಾಕಿ ತೊಳೆದಿದ್ದೀನಿ. ತೊಳೆದು ಇವಾಗ ಇದ್ರೊಳಗೆ ಹಾಕ್ತೀನಿ ಅಷ್ಟೇ. ಚೆನ್ನಾಗಿರುತ್ತೆ. ನಾನು ಇದೇ ಥರನೇ ಮಾಡೋದು ಸಿಂಪಲಾಗಿ. ತುಂಬ ಚೆನ್ನಾಗಿರುತ್ತೆ ಅಷ್ಟೇ. ಇನ್ನೊಂದು ಕುದಿ ಕುದಿಸ ಬೇಯಿಸ್ಬಿಟ್ರೆ ಸಾಕು, ರೆಡಿ ಆಗುತ್ತೆ. ಮತ್ತು ಬೆಳಗ್ಗೆ ಎದ್ದು ಇನ್ನೇನು ಸುಮ್ಮನೆ ಪರದಾಡೋದು, ಅದಕ್ಕೆ ಇವಾಗಲೇ ಮಾಡಿಟ್ಬಿಡ್ತೀನಿ. ಬೆಳಗ್ಗೆ ಸ್ವಲ್ಪ ಲೇಟಾಗಿ ಮಾಡಿದ್ರು ಕೂಡ ಪರವಾಗಿರಲ್ಲ. ಒಂದು ಸ್ವಲ್ಪ ಅನ್ನ ರೈಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಚಪಾತಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡಬೇಕು. ಇವಾಗ ಉಪ್ಪು ಎಲ್ಲ ನೋಡ್ಕೊಂಬಿಟ್ಟು, ಉಪ್ಪು ಕಡಿಮೆ ಇದ್ದರೆ ಸ್ವಲ್ಪ ಉಪ್ಪು ಹಾಕೋದು. ಹಾಂ, ಅಯ್ಯಯ್ಯಯ್ಯ ಜಾಣ. ಇಷ್ಟೇ ಫ್ರೆಂಡ್ಸ್, ಒಂದು ಸ್ವಲ್ಪ ಒಂದು ಕುದಿ ಬರಲಿ ಸಾಕು, ಆಮೇಲೆ ಇಳಿಸ್ಬಿಡ್ತೀನಿ. ಫ್ರೆಂಡ್ಸ್, ಈ ವಿಡಿಯೋ ಎಲ್ಲ ಇಲ್ಲಿಗೆ ಎಂಡ್ ಮಾಡ್ತೀನಿ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ನಿಮಗೆ ವೀಡಿಯೋಸ್ ನೋಡಿಬಿಟ್ಟು ಏನು ಅನಿಸ್ತು ಅನ್ನೋದು ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಮತ್ತು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಫ್ರೆಂಡ್ಸ್. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಬಾಯ್ ಫ್ರೆಂಡ್ಸ್.